ಸೇಂಟ್ ಕ್ಸೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ನಮಸ್ಕಾರ. ಜೀವನದ ಈ ಓಟದಲ್ಲಿ ನಗು ಎಲ್ಲೋ ಕಳೆದೋಗಿದೆಯಾ? ಬನ್ನಿ, ಇಂದು ಅದರ ಮಹತ್ವವನ್ನು ತಿಳಿಯೋಣ. ಈ ದಾರಿಗೆ ಬೆಳಕು ನಮ್ಮ ಡಿ ವಿ ಜಿ ಅವರು. ಅವರು ಕೊಟ್ಟ ಜೀವನದ ಒಂದು ಅದ್ಭುತ ಸೂತ್ರವನ್ನ ನೋಡೋಣ ಬನ್ನಿ. ಕೇಳಿ, ಇದರಲ್ಲಿ ಬರೀ ಶಬ್ದಗಳಿಲ್ಲ, ಜೀವನದ ಸಾರವೇ ಇದೆ. ನೋಡಿ, ಇದು ಕೇವಲ ಒಂದು ಕವಿತೆ ಅಲ್ಲ, ಇದು ಬದುಕನ್ನು ಹೇಗೆ ನಡೆಸಬೇಕು ಅನ್ನೋ ದಾರಿದೀಪ. ಡಿವಿಜಿ ಅವರು ನಗುವನ್ನ ಮೂರು ಹಂತಗಳಲ್ಲಿ ಮೂರು ಧರ್ಮಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೆಯದು ಸಹಜ ಧರ್ಮ, ಅಂದ್ರೆ ನಮಗಾಗಿ ನಾವು ನಗುವುದು. ಎಷ್ಟೇ ಕಷ್ಟ ಬರಲಿ, ನಮ್ಮೊಳಗಿನ ನಗುವೇ ನಮ್ಮ ಅತಿ ದೊಡ್ಡ ಶಕ್ತಿ. ಎರಡನೇ ಮೆಟ್ಟಿಲು ಪರಧರ್ಮ, ಅಂದ್ರೆ ನಮ್ಮ ನಗುವನ್ನ ಬೇರೆಯವರಿಗೆ ಹಂಚೋದು. ಬೇರೆಯವರ ನೋವನ್ನು ಮರೆಸಿ ನಗಿಸೋದಿದೆಯಲ್ಲ, ಅದು ಒಂದು ದೊಡ್ಡ ಸೇವೆ. ಮೂರನೆಯ ಮತ್ತು ಅತ್ಯುನ್ನತ ಧರ್ಮ ಅತಿಶಯದ ಧರ್ಮ. ಇದು ನಿಜಕ್ಕೂ ದೈವಿಕವಾದದ್ದು. ಹೊಟ್ಟೆ ಕಿಚ್ಚಿಲ್ಲದೆ ಬೇರೆಯವರ ನಗುವನ್ನು ಕೇಳಿ ನಗುವುದು ಅದು ದೈವತ್ವಕ್ಕೆ ಸಮ. ಹಾಗಿದ್ರೆ ಜೀವನದಲ್ಲಿ ನಾವು ಬೇಡಬೇಕಾದ ಅತಿದೊಡ್ಡ ವರವಾದರೂ ಯಾವುದು? ಉತ್ತರ ಇಲ್ಲೇ ಇದೆ. ನಗುವ, ನಗಿಸುವ, ನಗಿಸಿ ನಗುತ ಬಾಳುವ ವರವ ಬೇಡಿಕೊಳ್ಳೋದು. ಬದುಕಿನ ಎಂತಹದ್ದೇ ಸವಾಲಿರ್ಲಿ, ಅದನ್ನ ಎದುರಿಸೋ ಶಕ್ತಿ ಒಂದು ನಗುವಿನಲ್ಲಿದೆ. ಇಂದಿನ ದಿನ ಒಂದು ಕಿರುನಗೆಯೊಂದಿಗೆ ಶುರುವಾಗಲಿ. ಆ ನಗು ಮತ್ತೊಬ್ಬರ ಬಾಳಲ್ಲಿ ಬೆಳಕಾಗಲಿ.